ನಿನ್ನನ್ನು ಕಂಡು ಸ್ವರ್ಗವೇ ನಡುಗುತ್ತಿದೆ, ನಿನ್ನನ್ನು ಕಂಡು ಸ್ವರ್ಗವೇ ನಡುಗುತ್ತಿದೆ. Come on, come on, you danger. Come on, come on, you danger. ಕಣ್ಣಲ್ಲೂ ನೀನೇ, ಕಂಡಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಕಾಣುವೆ. ಯಾರೇ ಯಾರೇ ಹೇಳೀಗ ಬಾರೆ, ನಾನ್ ನಿನ್ನಯ ಕೈ ಸೇರೆ. ಕಣ್ಣಲ್ಲೂ ನೀನೇ, ಕಂಡಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಕಾಣುವೆ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಾಯ ಸೃಜಾಮಯ ಪರಿತ್ರಾಣಾಯ ಸಾಧೂನ ವಿನಾಶಾಯ ಚತುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ.
ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡುತ್ತೀರಾ? ಇದ್ರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮದ ತಾಂಡವ ಮಾಡುತ್ತಿರುವಾಗ, ನಮ್ಮಂತ ಕಾಳದಣಿಕರ ದಬ್ಬಾಳಿಕೆ ಹೆಚ್ಚಾದಾಗ ದೇವರು ಯಾವುದಾದ್ರೂ ಒಂದು ರೂಪದಲ್ಲಿ ಹುಟ್ಟಿ ಬಂದೇ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ತೆಗೆಯವರ ಕಲಿಯುಗ, ತಲೆ ಹೊಡೆಯವರ ಕಲಿಯುಗ, ತಲೆ ಉಳಿಸೋರ ಕಲಿಯುಗ. ಅಂತದ್ರಲ್ಲಿ ದೇವರು ಹುಟ್ಟೋದಂದ್ರೆ ಏನು, ನಮ್ಮಂತ ಕರ್ನಾಯಕರ ಮಟ್ಟ ಹಾಕೋದಂದ್ರೆ ಏನು? ಸಾಧ್ಯವೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ ಮನೆ ಮುಂದೆ ನಿಂತು ಭವತಿ ಭಿಕ್ಷೆ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಹೋಟಿನ ಆಸೆಗಾಗಿ ಇಲ್ಲ ಸಲ್ಲದ ಕತೆಗಳನ್ನ ಕಟ್ತೀವಿ, ಬಣ್ಣ ಬಣ್ಣದ ಮಾತುಗಳನ್ನ ಹೇಳ್ತೀವಿ. ತಿನ್ನಕ್ ಕಂಡ ಕೊಡ್ತೀವಿ, ಕುಡಿಯಾಕ ಹೆಂಡಾನೂ ಕೊಡ್ತೀವಿ, ಪರ್ಸಕ್ಕ ಬಿದ್ರ ಮಗ್ಲಾಗ ಮಲ್ಕೊಳಕ್ ಹೆಣ್ಣು ಕೊಡ್ತೀವಿ. ಇದು ನಾವ್ ಹಾಕೋ ರಾಜಕೀಯ ಲೆಕ್ಕಾಚಾರ. ಇದು ನಿಮಗೆ ಅರ್ಥ ಆಗಲ್ಲ, ಅರ್ಥ ಆದ್ರೂ ತಿಳ್ಕೊಳ್ಳೋ ವ್ಯವಧಾನ ನಿಮಗಿಲ್ಲ. ಹಾ, ಸಾಧ್ಯವೇ ಇಲ್ಲ. ನಾನು ಚತುರ್ಥ ಶಕ ಭುವನ ಭಯಂಕರನಾದ ಲಂಕೇಶ್ವರ ರಾವಣ, ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧ ರಾವಣ, ಎಲ್ಲ ಬ್ರಹ್ಮಾಂಡ ತಾಂಡೋಪ ತಾಂಡಗಳನ್ನ ಚಂಡಾಡಬಲ್ಲ ತಂಡು ದಾಳಿಗಳ ಮಂಡಲ ನಾಯಕನಾದ ಗಂಡದ ಗಂಡರ ಬಂಡನಾದ ಪ್ರಸನ್ನ ರಾವಣ. ಅಂದು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಉಪದೇಶಿಸಿ ಮಿಂಚಿ ಮರಿಯಾದ. ಆದರೆ ಈ ಕಲಿಯುಗದ ಕರ್ಮಯೋಗಿ ಬೆಂಕಿ ಆಡಿದ ಮಾತನ್ನು ಕಾರ್ಯರೂಪಕ್ಕೆ ತರುವುದೇ ಛಲದಂಗ ಮಲ್ಲನ ಪ್ಲಾನ್. ಮೋನಿಕಾ, ಇಂದಿನಿಂದ ನಮ್ಮಿಬ್ಬರ ಕೈ ಕುಲುಕಿದು ಅಂದ್ಮೇಲೆ ನಾ ಎನ್ನುವ ನಾಮರ್ತರ ನರ ಕತ್ತರಿಸಿ ನಾವಿಬ್ಬರು ಸ್ವರ್ಣ ರಾಜ್ಯಂಬ ಅಂತಸ್ತಿನ ಮೇಲೆ ನೆಲೆ ಊರಿ ನಿಲ್ಲಬೇಕು.
Don't worry mister Benki, don't worry. ಈ ಮೋನಿಕಾ ಮೊದಲು ಕೈ ಕುಳಕುವುದಿಲ್ಲ. ಕುಳಕಿದಳು ಅಂದ ಮೇಲೆ ಅದು ನಾನಂದ ಹಾಗೆ ನಡೆಯಲೇಬೇಕು. ಮೈ ನಾಯಕ್ ನಹಿ ಖಳನಾಯಕಿ ಹುಂ, ಮೈ ಜೀರೋ ನಹಿ ಹೀರೋಯಿನಿ ನಹಿ, ಮೈ ಹುಂ ಲೇಡಿ ಟೈಗರ್ ಡಾನ್ ಹೇ.
Don't worry lady tiger Monica. State की एक ही मंत्री, देश को एक.
ಕಿ ಪ್ರಧಾನಿ ಇಸ್ ನಾಟಕೋ ಏಕೈಕ ನಾಯಕ್ ದಾಟಿ ಸರ್ಪ ಕಾಳಿಂಗ ಅಂದರೆ ಬೆಂಕಿ.
ಬೆಂಕಿ, ಪ್ರಯಾಣ ಮಾಡಿ ತುಂಬಾ ಬೇಸರಾಗಿದೆ. ನಿಮ್ಮ ಭಾವಗಳಿಂದ ಬಿಗಿದಪ್ಪಿ ಸೊಗಸಾದ ಹಾಡಿಗೆ ಪಲ್ಲವಿಯಾಗುವ ನನ್ನ ರೌಡಿ ಸಾಮ್ರಾಜ್ಯದ.
ನಿನ್ನ ಅಪೇಕ್ಷೆ ಅಂತೆ ಆಗಲಿ ಚಿನ್ನ.
ಓ ಪ್ರೀತಿ, I love you. ಓ ಪ್ರೀತಿ, I love you. ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ ನೂರು ವರುಷ. ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you. ಕಂಡ ಕ್ಷಣದಿಂದ ಕಣ್ಣ ಬೆಳಗಿಂದ ನಿನ್ನಯ ಬಣ್ಣಗಳು, ನಿನ್ನ ಬೆಳಗಿಂದ ನನ್ನ ಹೃದಯ ನೈಜೋತ ಗುಣಗಳು. ಯಾರೇ ಎದುರಾದರೂ ಪ್ರೀತಿ ದೂರಾಗದು, ಯಾರೇ ಎದುರಾದರೂ ಪ್ರೀತಿ ದೂರಾಗದು. ಹರ್ಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ ನೂರು ವರುಷ.
ಓ ಪ್ರೀತಿ, I love you. ಓ ಪ್ರೀತಿ, I love you. ಮಳೆಯ ಬಿಸಿಲಲ್ಲಿ ನನಗೋಸ್ಕರಲ್ಲಿ ನಮ್ಮ ಪ್ರೀತಿಯಲ್ಲಿ ಒಂದು ಕ್ಷಣ ಕೂಡ ಪ್ರೀತಿಸುವ ಹಾಡ ಮರೆಯಲು ತಾನಿಲ್ಲಿ.
ಪ್ರೇಮವೇ ಬೆಂಕಿಯೋ, ಹದವೇ ತಂಗಾಳಿಯೋ, ಪ್ರೇಮವೇ ಬೆಂಕಿಯೋ, ಹದವೇ ತಂಗಾಳಿಯೋ.
ಹರ್ಷ ಇದುವೇ ಮೊದಲ ಹರ್ಷ.
ಈ ನಿಮಿಷ ಇರಲಿ ಆರು ವರ್ಷ.
ಲಾ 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 ಲಾ.
ಬೆಂಕಿ, ಈ ಊರಿಗೆ ನನ್ನನ್ನು ಕರೆಸಿದ ಕಾರಣವೇನೆಂದು ತಿಳಿಸು. ನೀನು ಹಾಕಿದ ಪ್ಲಾನ್ ಅಂತೆ ಈ ನಮ್ಮ ಕಾಯಕವನ್ನು ಮುಗಿಸಿ ಬಾಂಬೆ ಡನನ್ ಡೀಲ್ ಮುಗಿಸಲು ಹೋಗ್ಬೇಕು.
ಮೋನಿಕಾ, ನೀನು ಇಂದಿನಿಂದ ಈ ಊರಿನ ಶ್ರೀಮಂತ ವಜ್ರಕಾಂತನ ಸ್ನೇಹ ಮಾಡಬೇಕು. ಅವನು ನೀನು ಆಡಿಸುವ ಗೊಂಬೆಯಂತೆ ಆಡಬೇಕು. ಮುಂದೊಂದು ದಿನ ಗೌಪ್ಯ ಸ್ಥಳದಲ್ಲಿ ತಿಳಿಸುತ್ತೇನೆ, ಬೇಗನೆ ಬಂದು ಬಿಡು. ಮೋನಿಕಾ, ನಿನ್ನೊಂದಿಗೆ ರಾತ್ರಿಗಳನ್ನು ಕಳೆದು ಅದೆಷ್ಟೋ ದಿನಗಳು ಗತಿಸಿದವು. ಇಂದು ನಡೆಯಲಿ ರಾಸಲೀಲೆಯಲ್ಲಿ ಚದುರಂಗದಾಟ. ಚಾಮೆ ಸಕ್ಕರ್ ನಹಿ ತೋ ಪೀನೆ ಕೆ ಲಿಯೇ ಕ್ಯಾ ಮಜಾ, ಚಾಮೆ ಸಕ್ಕರ್ ನಹಿ ತೋ ಪೀನೆ ಕೆ ಲಿಯೇ ಕ್ಯಾ ಮಜಾ, ಬೆಡ್ ಮೇ ಲಡ್ಕಿ ತೋ ಸೋನೆ ಕೆ ಲಿಯೇ ಕ್ಯಾ ಮಜಾ.
ಜಾ ತುಮ್ ಜಾ ಬೆಂಕಿ ಜಾ. ಹೆಣ್ಣು ಒಲಿದ್ರೆ ನಾರಿ.
ಮುನಿದರೆ ಹೆಮ್ಮಾರಿ ಬೆಂಕಿ. ನಿನ್ನ ಜೊತೆಯಲ್ಲಿದ್ದು ಶ್ರೀಮಂತಿಕೆಯ ಸಂಪತ್ತನ್ನು ದೋಚಿಕೊಂಡು ಹೋಗುವುದೇ ನನ್ನ ಗುರಿ. ಈ ಮೋನಿಕ ಒಂದೇ ಅಕ್ಕಿಗೆ ಕಾಳಾಕಿ ಕರಿವಳಲ್ಲ, ಅದು ನನ್ನ ಜಯಮಾನದಲ್ಲೇ ಇಲ್ಲ. ಸೂರ್ಯ, ಈ ಮೋನಿಕ ಈಗ ನಿನ್ನ ಊರಿಗೆ ಬಂದಿದ್ದಾಳಂದ ಮೇಲೆ ನಿನ್ನನ್ನು ನನ್ನ ಪ್ರೀತಿಯ ಬಳೆಯಲ್ಲಿ ಹಾಕಿಕೊಳ್ಳದೆ ಹೋದ್ರೆ I am not ಮೋಹ ತುಂಬಿದ ಮೋನಿಕ. ಓಹೋ, ನಾನು ಅಂದುಕೊಂಡಂತೆ ನನ್ನ ಪ್ರಿಯಕರ ಸೂರ್ಯ ಇತ್ತ ಕಡೆಗೆ ಬರುತ್ತಿದ್ದಾನೆ. ಬರ್ಲಿ ಬರ್ಲಿ, ಪ್ರಥಮ ಭೇಟಿಯಲ್ಲೇ ಕೊಡುತ್ತೇನೆ ಒಂದು ಜಲ. Hi Surya, how are you?
Oh Monica, what this surprise?
ಹಾಗೇನಿಲ್ಲ ಸೂರ್ಯ, ನಿಮ್ಮ ನೆನಪಾಯ್ತು, ಹೀಗಾಗಿ ನಿಮ್ಮನ್ನು ನೋಡ್ಲೆಂದು ಬಂದೆ.
ಸುಳ್ಳು ಹೇಳಬೇಡ. ನನ್ನ ನಿನ್ನ ಭೇಟಿಯಾಗದೆ ಬಹಳ ದಿನಗಳು ಕಳೆದರು ಒಂದು ಫೋನ್ ಕೂಡ ಮಾಡಲು ನೆನಪಿಸಿಕೊಳ್ಳದ ನೀನು ನನ್ನ ಭೇಟಿಗೆ ಬಂದಿರು ಅಂದ್ರೆ ನಂಬಲು ಸಾಧ್ಯವೇ?
ನಿಜವಾಗ್ಲೂ ಸತ್ಯ ಸೂರ್ಯ, ಯಾಕೋ ಏನೋ ಗೊತ್ತಿಲ್ಲ, ನಿನ್ನೊಂದಿಗೆ ಕಳೆದ ಆ ಕ್ಷಣಗಳು ತುಂಬಾ ನೆನಪಾದವು. ಅದಕ್ಕೋಸ್ಕರ ನನ್ನ ಹಳೆಯ ಪ್ರಿಯಕನ್ನು ಹುಡುಕಿಕೊಂಡು ಬಂದೆ.
ಮೋನಿಕಾ, ನೀನ್ ಜೋಕ್ ಮಾಡ್ತಿಲ್ತಾನೆ?
ಸೂರ್ಯನ ಸುತ್ತ ಭೂಮಿ ಸುತ್ತಿದ ಹಾಗೆ ಈ ಮೋನಿಕ ಎಂದರೆ ನಿಮ್ಮ ಸುತ್ತ ಸುತ್ತುತ್ತಾನೆ ಇರುತ್ತೇನೆ. ಇದೇನು ಪೆನ್ ಹಿಡುವ ಕೈಯಲ್ಲಿ ಜತ್ತಿಗೆ ಹಿಡಿದಿದ್ದೀರಲ್ಲ, ಯಾಕೆ?
ನೋಡು ಮೋನಿಕಾ, ಪಕ್ಷಿ ಎಷ್ಟೇ ಮೇಲೆ ಹಾರಿ ಹೋದರೂ ಮರಳಿ ತನ್ನ ತಾಯಿ ಗೂಡಿಗೆ ಬರಲೇಬೇಕಲ್ಲವೇ? ಹಾಗೆ ನಾನು ಬಿ ಎಸ್ ಸಿ ಅಗ್ರಿ ಪದವಿ ಮುಗಿಸಿದರೂ ಈ ಭೂಮಾತೆಯನ್ನು ಮರೆಯದೆ ಅವಳ ಸೇವೆ ಮಾಡುತ್ತಿದ್ದೇನೆ. ನೌಕರಿ ಹಿಡಿದು ನೌಕರಿ ಹಿಡಿದು ಇನ್ನೊಬ್ಬರ ಮುಂದೆ ಅಂಗಲಾಚಿ ಬೇಡಿಕೊಳ್ಳೋದಕ್ಕಿಂತ ಈ ಭೂಮಾತೆಯನ್ನೇ ಉತ್ತಿ ಬಿತ್ತಿ ಅಮೃತವಾದ ಅವಳ ಮಡಿಲಿಗೆ ಪವಿತ್ರವಾದ ಬೀಜವನ್ನು ಬಿತ್ತಿ ಬರುವ ಫಲವನ್ನು ಇಡೀ ದೇಶದ ಜನರು ಅನ್ನವೆಂದು ಸ್ವೀಕರಿಸ್ತಾರೆ. ಇಂಥ ಪುಣ್ಯದ ಕೆಲಸ ಅನ್ನದಾತರಿಂದ ಮಾತ್ರ ಸಾಧ್ಯ.
ರಾಜ, ಮೆಚ್ಚಿದೆ ಈ ನಿಮ್ಮ ಕಾಯಕವನ್ನು. ನನ್ನ ಹೃದಯ ಗೆದ್ದ ರೈತ ಅನ್ನದಾತ ನೀವು.
ಕಾಲೇಜ್ ಗೆಳತಿಯನ್ನು ಈ ನಡು ಬೀದಿಯಲ್ಲಿ ನಿಲ್ಲಿಸಿ ಮಾತನಾಡುವುದು ಸೌಖ್ಯವಲ್ಲ. ಬಾ ಮೋನಿಕಾ, ಮನೆಗೆ ಹೋಗೋಣ.
ನೋ, ಈಗ ಬೇಡ, ನಾನು ಮತ್ತೆ ಬರುತ್ತೇನೆ ಸೂರ್ಯ.
ಯಾಕೆ ಮೋನಿಕಾ, ಈ ಬಡ ರೈತನ ಗುಡಿಸಲು ಬರಲು ಸಂಕೋಚವೇ?
ಹಾಗೇನಿಲ್ಲ ಸೂರ್ಯ, ನಾನೊಬ್ಬ ವಿ ಐ ಪಿ ಪರ್ಸನ್ಗೆ ಭೇಟಿಯಾಗುವುದಿದೆ. ಭೇಟಿಯಾದ ನಂತರ ಖಂಡಿತ ನಿಮ್ಮ ಮನೆಗೆ ಬರುತ್ತೇನೆ. ನಾನಿನ್ನು ಬರುತ್ತೇನೆ, ಬಾಯ್ ಬಾಯ್.
ಹ, ಕಾಲೇಜ್ ದಿನಗಳು ಮತ್ತೆ ಮುಕ್ಕಳಿಸವು. ಮೋನಿಕಾ ಶ್ರೀಮಂತಿಕೆಯಲ್ಲಿ ಮೆರೆದಿದ್ದರೂ ಈ ನನ್ನ ಸ್ನೇಹ ಪ್ರೀತಿ ಮರ್ತಿಲ್ಲ.